ಸೃಷ್ಟಿಕರ್ತನಾಗಿರುವಂಥ ಆ ಸರ್ವೇಶ್ವರನು ಹೇಳುವಂಥ ಮಾತು ಪ್ರಿಯರಾದ ದೇವರ ಮಕ್ಕಳಿರ, ಆ ತಂದೆಯಾದ ದೇವರು ಈ ಮಾತನ್ನು ನಿನಗೆ ಹೇಳುವಾಗ ನೀನು ಎಷ್ಟು ಧೈರ್ಯದಿಂದ, ಎಷ್ಟು ಉಲ್ಲಾಸದಿಂದ, ಸಂತೋಷದಿಂದ ನೀನು ಮುಂದೆ ಹೆಜ್ಜೆ ಹಾಕಬೇಕು ಒಂದು ಸಾರಿ ಯೋಚನೆ ಮಾಡು. ಇನ್ನೊಂದು ಮಾತನ್ನು ಕೂಡ ನೋಡೋಣ. ಅದೇ ಯೆಶಾಯನ ಗ್ರಂಥ 65ನೇ ಅಧ್ಯಾಯ 1ನೇ ವಚನ 2ನೇ ವಚನವನ್ನು ನೋಡೋಣ. ಯೆಶಾಯನ ಗ್ರಂಥ 65ನೇ ಅಧ್ಯಾಯ 1ನೇ ವಚನ 2ನೇ ವಚನವನ್ನು ನೋಡೋಣ. ವಿಜ್ಞಾಪಿಸಿಕೊಳ್ಳದವರಿಗೂ ಪ್ರಸನ್ನನಾಗಿದ್ದೇನೆ, ನನ್ನನ್ನು ಹುಡುಕದವರಿಗೂ ಸಿಕ್ಕಿದೇನು, ನನ್ನ ನಾಮವನ್ನೆತ್ತಿ ಪ್ರಾರ್ಥಿಸದ ಜನಾಂಗಕ್ಕೂ ಹೀಗೋ ನಾನಿದ್ದೇನೆ ನಾನಿದ್ದೇನೆ ಎನ್ನುತ್ತಿದ್ದನು. ನನ್ನನ್ನು ತೊರೆದು ಮನಸ್ಸು ಬಂದ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವ ಜನರನ್ನು ನಾನು ದಿನವೆಲ್ಲ ಕೈಚಾಚಿ ಕರೆದನು. ದಿನವೆಲ್ಲ ಕೈಚಾಚಿ ಕರೆದೆನು ಅಂದರೆ ಗಮನಿಸಬೇಕು, ಆ ತಂದೆಯಾದ ಪರಮಾತ್ಮನು, ಸರ್ವೇಶ್ವರನು, ದೇವರು ಕರೀತಾ ಇದ್ದಾನೆ. ನಾನು ನಿನ್ನನ್ನು ಹೆತ್ತಿದ್ದೇನೆ, ನಾನು ನಿನಗೆ ಜನ್ಮವನ್ನು ಕೊಟ್ಟಿದ್ದೇನೆ, ನಿನಗೆ ಜೀವಿತ ಕಾಲವನ್ನು ಕೊಟ್ಟಿದ್ದೇನೆ, ನನ್ನನ್ನು ಬಿಟ್ಟು ಯಾಕಪ್ಪ ನೀನು ಆ ಕಡೆ ಈ ಕಡೆ ತಿರುಗಾಡ್ತಾ ಇದೀಯಾ? ಯಾಕಪ್ಪ ನೀನು ಕೊರಗುತ್ತಾ ಇದೀಯಾ? ಯಾಕಪ್ಪ ನೀನು ದುಃಖದಲ್ಲಿದ್ದೀಯಾ? ನಾನಿದ್ದೇನೆ, ನನ್ನ ಬಳಿಗೆ ಬಾ, ನನ್ನ ಮಾತಿಗೆ ವಿಧೇಯನಾಗು, ನನ್ನ ಮಾತಿಗೆ ಒಳಪಟ್ಟು ಭಕ್ತಿಯಿಂದ ನಡ್ಕೊಂಡ್ರೆ ಖಂಡಿತವಾಗಿ ನಾನು ನಿನ್ನ ಕೈ ಬಿಡೋದಿಲ್ಲ. ಈ ಲೋಕದಲ್ಲಿ ಯಾರೇ ಇದ್ದರೂ ಕೂಡ ಕಾಪಾಡಲ್ಲ. ಈ ಲೋಕದಲ್ಲಿ ಎಷ್ಟೇ ಮಂದಿ ಸ್ನೇಹಿತರಿರ್ಬೋದು, ಆತ್ಮೀಯರೇ ಇರ್ಬೋದು, ಯಾರೇ ಇರ್ಬೋದು, ಯಾರು ನಿಮ್ಮನ್ನು ಕಾಪಾಡಲ್ಲ. ಮತ್ತೆ ಯಾರು ಕಾಪಾಡ್ತಾರೆ? ಬದುಕು ಕೊಟ್ಟಂತ, ಜೀವಿತ ಕೊಟ್ಟಂತ ತಂದೆಯಾದ ಸರ್ವೇಶ್ವರನು ಇದ್ದಾನೆ. ಆತನು ಖಂಡಿತವಾಗಿ ಕಾಪಾಡ್ತಾನೆ, ಕೈ ಬಿಡಲ್ಲ, ಕನಿಕರಿಸ್ತಾನೆ, ಆದರಿಸುತ್ತಾನೆ. ನೀನು ಯಥಾರ್ಥ ಮನಸ್ಸಿನಿಂದ, ಹೃದಯಪೂರ್ವಕದಿಂದ ಆ ತಂದೆಯಾದ ದೇವರಿಗೆ ಹೃದಯ ಕೊಟ್ಟರೆ, ಮನಸ್ಸು ಕೊಟ್ಟರೆ ಖಂಡಿತವಾಗಿ ಆ ದೇವರು ರಕ್ಷಿಸುತ್ತಾನೆ. ಮನಸ್ಸು ಕೊಟ್ಟು ನೋಡು, ನಿನ್ನ ಹೃದಯದಲ್ಲಿ ಜಾಗ ಕೊಟ್ಟು ನೋಡು ದೇವರಿಗೆ. ದೇವರು ಮಾಡುವಂಥ ಕ್ರಿಯೆಗಳು ಹೇಗಿರುತ್ತೋ ಅರ್ಥವಾಗುತ್ತೆ. ಆದ್ದರಿಂದ ಜಾಗೃತಿ ಪಡಿ. ದೇವರಿದ್ದಾರೆ, ದೇವರು ಕರೀತಾ ಇದ್ದಾರೆ. ದೇವರ ಮಾತಿಗೆ ಒಳಪಟ್ಟು ಭಯದಿಂದ ಭಕ್ತಿಯಿಂದ ಜೀವಿಸಿ ಪ್ರಿಯರೇ. ತಲೆ ಬಾಗಿಸ್ರಿ, ಪ್ರಾರ್ಥನೆ ಮಾಡುತ್ತೇನೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ನಿಮ್ಮ ಉನ್ನತವಾದಂಥ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳು ತಂದೆ. ಎಷ್ಟೋ ಮಂದಿ ಈ ಸಮಾಜದಲ್ಲಿ ನಮ್ಮನ್ನು ಯಾರು ಕಾಪಾಡ್ತಾ ಇಲ್ಲ, ನಮ್ಮನ್ನು ಯಾರು ನೋಡಿಕೊಳ್ತಾ ಇಲ್ಲ, ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಎಂದು ಅನೇಕರು ಕೊರಗಿನಲ್ಲಿ, ದುಃಖದಲ್ಲಿ, ಬಾಧೆಯಲ್ಲಿ ಇದ್ದಾರೆ ತಂದೆ. ಕನಿಕರಿಸಿ ತಂದೆ, ನಿಮ್ಮನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಮಾಡಿ ತಂದೆ. ತಂದೆಯ ದೇವರೇ, ನಿಮ್ಮ ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಿಮ್ಮ ಕೃಪೆಯನ್ನು ಅನುಗ್ರಹಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆ, ಆಮೇನ್. ಎಲ್ಲರಿಗೂ ವಂದನೆಗಳು.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 7ನೇ ವಚನ.